Hare Krishna, welcome to my another mini vlog. Happy Vaikuntha Ekadashi. ಇವತ್ತು ಬೆಳಗ್ಗೆ ಐದು ಮೂವತ್ತಕ್ಕೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ಸೂರ್ಯ ಹುಟ್ಟೋಕ್ಕಿಂತ ಮುಂಚೆಯೇ ಮನೆಯಲ್ಲಿ ದೇವ್ರ ಪೂಜೆ ಮಾಡ್ಕೊಂಡ್ವಿ. ಇವತ್ತು ವೈಕುಂಠ ಏಕಾದಶಿ ಇರೋ ಕಾರಣ ಮನೆಯಲ್ಲಿ ಉಪವಾಸ ವ್ರತ ಮಾಡ್ತಿದ್ವಿ, ನಾನು, ಅಮ್ಮ ಮತ್ತು ತಮ್ಮ. ಹಾಗೆ ಏನೂ ತಿನ್ನೋ ಹಾಗಿರಲಿಲ್ಲ, ಒಂದು ಹನಿ ನೀರು ಸಹ ಕುಡಿದೆ. ಸಾಯಂಕಾಲ ದೇವಸ್ಥಾನಕ್ಕೆ ಹೋಗಿದ್ವಿ. ಒಂಟಿಕೊಪ್ಲಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಅಲ್ಲಿ ತುಂಬ ರಶ್ ಅಂತ ಅಂದ್ಕೊಂಡು ಮೈಸೂರಿನ ರಾಜ್ಕುಮಾರ್ ರೋಡಲ್ಲಿರೋ ಶ್ರೀನಿವಾಸ ದೇವಸ್ಥಾನಕ್ಕೆ ಬಂದಿದ್ವಿ. ಇಲ್ಲೂ ಸಹ ತುಂಬ ರಶ್ ಇತ್ತು. ಹೇಗೋ ದೇವ್ರ ದರ್ಶನನ ಮಾಡಿಕೊಂಡು ಅಲ್ಲಿನ ಪ್ರಸಾದನ ತಿಂದ್ಕೊಂಡು ಬಂದ್ವಿ. ಬೆಳಗ್ಗೆ ತನಕ ಏನೂ ತಿಂದಿರಲಿಲ್ಲ, ಸುಸ್ತಿತ್ತು ತುಂಬ. ಅದಾದಮೇಲೆ ಬೆಳಗ್ಗೆ ಎದ್ದು ಪೂಜೆ ಮಾಡಿ ದೇವ್ರಿಗೆ ನೈವೇದ್ಯ ಇಟ್ಟು ಅದೇ ಪ್ರಸಾದನ ತಿಂದು ವ್ರತನ ಕಂಪ್ಲೀಟ್ ಮಾಡಿದ್ವಿ. ಹೀಗಿತ್ತು ನಮ್ಮ ಮನೆಯ ಏಕಾದಶಿ.